ಮಾಜಿ ಅಧ್ಯಕ್ಷರು, ಹಾಸನ ನಗರ ಪ್ರಾಧಿಕಾರ, ಮೇಡಮ್ ತಾರಾಚಂದನ್ ಅವರು.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಇದೇ ಶುಕ್ರವಾರ ನಡೆಯಲಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು. ಎಸ್ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದ ಸಮಯದಲ್ಲಿ ಹಾಸನ ನಗರದ ವಸತಿ ಬಡಾವಣೆಗಾಗಿ ಹಾಸನ ನಗರದ ಅರಸೀಕೆರೆ ರಸ್ತೆಯಲ್ಲಿ ಸುಮಾರು 465 ಎಕರೆಗಳಷ್ಟು ಭೂಮಿಯನ್ನು ಬಿ ಕಾಟಿಹಳ್ಳಿ, ದೊಡ್ಡಾಪುರ, ಸಂಕೇನಹಳ್ಳಿ, ಭುವನಹಳ್ಳಿ ಗ್ರಾಮದ ಭೂಮಿಯನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಸ್ವಾಧೀನಪಡಿಸಿಕೊಳ್ಳಲಾಗಿತ್ತು. ಅವರ ನಂತರ ಬಂದ ಸರ್ಕಾರಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ದೇಶಿತ ಬಡಾವಣೆಯನ್ನು ರದ್ದು ಮಾಡಿ ಆ ಭೂಮಿಯನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಖಾಸಗಿಯವರಿಗೆ ಹಂಚಿಕೆ ಮಾಡಿ ಆ ಭಾಗದ ರೈತರಿಗೆ ಬರೀ ವಂಚನೆಯನ್ನು ಮಾಡಲಾಗಿತ್ತು. ಆದರೆ ಆ ಭಾಗದ ರೈತರು ಮತ್ತು ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಇದರ ವಿರುದ್ಧ ಉಚ್ಚ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿ ಈ ಭೂಮಿಯನ್ನು ಯಾವ ಉದ್ದೇಶಕ್ಕೆ ಸ್ವಾಧೀನ ಮಾಡಲಾಗಿತ್ತೋ ಆ ಉದ್ದೇಶವನ್ನು ಬಿಟ್ಟು ಅನ್ಯ ಕಾರ್ಯಕ್ರಮಗಳಿಗೆ ಹಂಚಿಕೆ ಮಾಡದಂತೆ ಮಾನ್ಯ ಘನ ನ್ಯಾಯಾಲಯ ರೈತರ ಮತ್ತು ಪ್ರಾಧಿಕಾರ ಪರವಾಗಿ ಆದೇಶವನ್ನು ಮಾಡಿ ಶೇಕಡ 60-40ರ ಅನುಪಾತದಲ್ಲಿ ನಿವೇಶನವನ್ನು ರಚಿಸುವಂತೆ ರಚನೆ ಮಾಡಿ ಸಾರ್ವಜನಿಕರಿಗೆ ಮತ್ತು ಆ ಭಾಗದ ರೈತರಿಗೆ ಅನುಕೂಲವಾಗುವಂತೆ ಮಾಡಿ ಆದೇಶಿಸಲಾಗಿತ್ತು ಎಂದರು. ಸುಮಾರು 17 ವರ್ಷಗಳ ನಂತರ ಬಂದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ಅಧಿಕಾರದ ಅವಧಿಯಲ್ಲಿ ಆ ಬಡಾವಣೆಗೆ ನೀಲಿ ನಕ್ಷೆಯನ್ನು ರಚಿಸಿ 6500 ನಿವೇಶನಗಳನ್ನು ಅಭಿವೃದ್ಧಿಪಡಿಸಿ ಆ ಭಾಗದ ರೈತರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ನಮ್ಮ ಸರ್ಕಾರ ತೆಗೆದುಕೊಂಡಂತಹ ಈ ತೀರ್ಮಾನದಿಂದ ಭೂಮಾಲೀಕರಿಗೆ ಸಾಕಷ್ಟು ಆರ್ಥಿಕವಾಗಿ ಅನುಕೂಲವಾಯಿತು ಮತ್ತು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ ಸಾರ್ವಜನಿಕರಿಗೂ ಕೂಡ ರಿಯಾಯಿತಿ ದರದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಇಂದು ಹಾಸನ ನಗರದಲ್ಲಿ ಅತ್ಯಂತ ವಿಶಾಲವಾದ ಬಡಾವಣೆಯನ್ನು ರಚನೆ ಮಾಡಿ ಉತ್ತಮವಾದ ಪಾರ್ಕ್ಗಳು, ಪಾದಚಾರಿಗಳಿಗೆ ಉತ್ತಮವಾದ ಫುಟ್ಪಾತ್ ವ್ಯವಸ್ಥೆ ನಿರ್ಮಾಣ ಮಾಡಿ ಅಲ್ಲಿ ವಾಸಿಸಲು ಯೋಗ್ಯವಾದ ಬಡಾವಣೆಯನ್ನು ನಿರ್ಮಾಣ ಮಾಡಿದ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುವುದರಿಂದ ಆ ಭಾಗದ ರೈತರು ಮತ್ತು ಅಲ್ಲಿ ನಿವೇಶನವನ್ನು ಹೊಂದಿರುವಂತಹ ಫಲಾನುಭವಿಗಳು ತಮ್ಮ ಪಕ್ಷದ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ರವರ ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಜಿಲ್ಲೆಯ 17 ಲಕ್ಷ ಮತದಾರರು ಕೂಡ ನಾವು ನಮ್ಮ ಪಕ್ಷ ಅನುಷ್ಠಾನಕ್ಕೆ ತಂದಿರುವ 5 ಗ್ಯಾರಂಟಿ ಯೋಜನೆಗಳನ್ನು ಪಡೆದಿರುವ ಎಲ್ಲ ವರ್ಗದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅಹಿಂದ ವರ್ಗ ಎಲ್ಲ ಬಂಧುಗಳು ತಮ್ಮ ಪಕ್ಷದ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ರವರನ್ನು ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡುತ್ತೇವೆ. ಹಾಗೂ ನಾವು ನಮ್ಮ ಅವಧಿಯಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಕ್ರಮದಿಂದ ಮತ್ತೊಂದು ಬಡಾವಣೆಯನ್ನು ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರವು ಕೈಗೊಳ್ಳಲು ಸಾಧ್ಯವಾಗಿರುವುದರಿಂದ ಅಲ್ಲಿಯೂ ಸಹ 12,000 ನಿವೇಶನಗಳು ರಚನೆಯಾಗಲಿದ್ದು, ಇದು ಕೂಡ ನಮ್ಮ ಪಕ್ಷದ ಸಾಧನೆಯಾಗಿರುತ್ತದೆ ಎಂದರು. ಆ ಭಾಗದ ರೈತರು ಮತ್ತು ನಿವೇಶನಕ್ಕೆ ಅರ್ಜಿ ಹಾಕಿದ ಅರ್ಜಿದಾರರುಗಳು ನಮ್ಮ ಪಕ್ಷದ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ ರವರನ್ನು ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡುತ್ತೇನೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ತಾರಾ ಚಂದನ್, ಹುಡಾ ಮಾಜಿ ನಿರ್ದೇಶಕರಾದ ಮೋಹನ್ ಕುಮಾರ್, ಮುಖಂಡ ಜಿಒ ಮಹಂತಪ್ಪ, ಮಳಲಿ ಗವಿರಂಗೇಗೌಡ, ಸದಾಶಿವ ಇತರರು ಉಪಸ್ಥಿತರಿದ್ದರು.
ಅದಂತೆಲ್ಲೇ ಪೆಂಡಿಂಗ್ ಮಾಡಿ 25 ವರ್ಷದಿಂದ ಬೇರೆ ಉದ್ದೇಶಕ್ಕೆ ಬಳಸಕ್ ಮಾಡಿದ್ರು. ಎಷ್ಟೋ ವರ್ಷದಿಂದ ನಿವೇಶನಕ್ಕೆ ಅರ್ಜಿ ಹಾಕೊಂಡು ಭಾರಿ ಜನ ನಿವೇಶನಕ್ಕಾಗಿ ಕಾಯ್ಕೊಂಡು ಕೂತಿದ್ರು. ಅದ್ರ ಜೊತೆ ರೈತರು.